Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವರ ಜೊತೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು, ಮಗ ವಿನೀಶ್ ಅವರು ಮತ್ತು ಅವ್ರ ಜೊತೆಗೆ ದರ್ಶನ್ ಅವರ ಸ್ನೇಹಿತರು ಎಲ್ಲರೂ ಕೂಡ ಮಾಸಾಗಿ ಹೋಗ್ಬಿಟ್ಟಿದ್ದಾರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕಾಗಿ. ಒಂದು ಅವ್ರ ಬರ್ಡೇ ಬೇರೆ ಹತ್ರ ಬರ್ತಾ ಇದೆ, ಇನ್ನೊಂದು ಕಾಟೇರ ಬೇರೆ ಭರ್ಜರಿ ಹಿಟ್ಟಾಗಿದೆ, ಡೆವಿಲ್ ಬೇರೆ ಶೂಟಿಂಗ್ ಸ್ಟಾರ್ಟ್ ಆಗಬೇಕು, ಫಸ್ಟ್ ಲುಕ್ ಬೇರೆ ಅವ್ರ ಬರ್ಡೇಗೆ ಬರ್ತಾ ಇದೆ, ಏನೇನೋ ಸಾಕಷ್ಟು ವಿಶೇಷತೆಗಳೆಲ್ಲ ಇದೆ. ಸೊ ಅವ್ರ ಬರ್ಡೇ ದಿನನೇ 50 ಡೇಸ್ ಬೇರೆ ಆಗುತ್ತೆ ಕಾಟೇರ ರಿಲೀಸ್ ಆಗಿ. ಈ ರೀತಿ ಸಾಕಷ್ಟು ವಿಶೇಷತೆಗಳೆಲ್ಲ ಇದೆ. ಅದು ಸರಿ, ಎಷ್ಟು ಜನ ಹೋಗಿದ್ದೀರಾ ತಿರುಪತಿಗೆ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಇದುವರೆಗೂ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಒಂದು ಸಲನೂ ಹೋಗೋಕ್ಕಾಗಿಲ್ಲ ನನಗೆ. ಎನಿವೇ, ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.